ಇವತ್ತು ನಾವು ಆದರ್ಶ್ ನಗರ್ ಬಂದೀವಿ. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವ್ರಿಗೆ ಇಲ್ಲಿಂದ ಸಿಟಿ ಎಮ್ ಎಲ್ ಎ, ಉಚ್ಚಾಟನೆ ಎಮ್ ಎಲ್ ಎ ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡ್ಯಾರ. ಅವರೊಂದು ಮಹಾಪಿತ, ಏನವ್ರು ಸೂಟ್ ಬೂಟ್ ಹಾಕೊಂಡು ತಿರ್ಗಾಡಿಲ್ಲ ದೇಶದ ಸಲುವಾಗಿ, ಬರೀ ಒಂದು ಧೋತಿ ಒಂದು ಕಟ್ಗೆ ಮ್ಯಾಗ ತಿರ್ಗಾಡ್ಯಾರ. ಅಂಥವ್ರಿಗೆ ನೀವು ಪಾಕಿಸ್ತಾನ ಹೊಡೆದಿರಿ, ಪಾಕಿಸ್ತಾನಕ್ಕೆ ನೀವು ಇದು ಹೋಗಿರಿ, ನೀವೇ ಪಾಕಿಸ್ತಾನಕ್ಕೆ ಹೋಗಿರಿ ಅನ್ನೋದು ಇದು ತೆಪ್ಪದ. ಈ ಸಿಟಿ ಎಮ್ ಎಲ್ ಎ ಅದುವರೆ ಗೊತ್ತದ ನಿಲ್ಗೆ ಯಾರಿಗೆ ಗೊತ್ತ? ಈ ದೇಶದ ಸಲುವಾಗಿ ಹೋರಾಡಿ ದೇಶ ಬ್ರಿಟಿಷ್ ಅವ್ರಿಗೆ ಓಡಿಸಿ ದೇಶ ಅವ್ರ ಕೈಯಾಗ ತಗೊಂಡು ನಮ್ಮ ಸ್ವತಂತ್ರ ಕೊಟ್ಟಾರ ನಮ್ಮ ದೇಶಕ್ಕೆ. ಈ ಎಮ್ ಎಲ್ ಎಗೇನು ಬಾಯಿಗೆ ಬಂದಂಗೆ ಹೇಳಕ್ಕೇನು ಅವನು ಅಪ್ಪಂದ ರಾಜ್ ತಿಳ್ದಾನೇನು ತಿಳಿಲಿಕ್ಕತ್ತಿಲ್ಲ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವ್ರಿಗೆ ಹೇಳ್ತಾರೆ, ರಾಹುಲ್ ನಮ್ಮ ನೆಹರು ಗಾಂಧಿ ಅವ್ರಿಗೆ ಹೇಳ್ತಾರೆ. ಮಾತು ಮಾತಾಡಿದ್ರೆ ಹಿಂದೂ ಮುಸಲ್ಮಾನ್ ಅಂತಾನೆ. ಏನು ಅವಂಗ ಉಳ್ಕಿದ ಕೆಲಸ ಸಿಟ್ಯಾಗಿಂದ ಕೆಲಸ ಅದಾವ, ಕೆಲ್ಸ ಮಾಡಂತ ಹೇಳ್ರಿ ನೀವರೇ. ದುನಿಯಾದು ಕೆಲಸ ಅದಾವ, ಏನೂ ಕೆಲಸ ಇಲ್ಲ. ನಾಲ್ಕು ರೋಡ್ ಮಾಡಿ ನಾ ಭಾರಿ ಬಿಜಾಪುರ ಮಾಡಿ ಧೂಳ್ಪುರ್ ಮಾಡಿ ಬ ಬಂದು ನಮ್ಮ ಏರಿಯಾ ನೋಡಂತ ಹೇಳ್ರಿ.
ಇವತ್ತೇನು?
ಇವತ್ತು ನಾವು ಎಫ್ ಆರ್ ಮಾಡೀವ್ರಿ, ಇಲ್ಲಿ ಬಂದು ಎಫ್ ಆರ್ ಮಾಡೀವ್ರಿ.